ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ಲರಿಗೂ ನಮಸ್ಕಾರ. ಅನೇಕ ಜನ ಸಂಶಯದಿಂದ ಫೋನ್ ಮಾಡಿ ಕೇಳ್ತಾ ಇದ್ದಾರೆ, ಆಚಾರ್ಯ ನಾಳೆಯ ದಿವಸ ಅಂದ್ರೆ ಮಹಾಲಯ ಪಕ್ಷದ ಕೊನೆಯ ದಿವಸವಾದ ಸರ್ವಪಿತೃ ಅಮಾವಾಸ್ಯೆಯ ದಿವಸದಲ್ಲಿ ಯಾವುದಾದ್ರೂ ಗ್ರಹಣ ಕಾಣಿಸಿಕೊಳ್ತಾ ಇದೆಯಾ ಅಂತ. ಎಲ್ಲೋ ಕೆಲವು ಟಿವಿ ಚಾನೆಲ್ಗಳಲ್ಲಿ ಸೂರ್ಯಗ್ರಹಣ ಇದೆ ಅಂತ ತೋರಿಸ್ತಾ ಇದ್ದಾರಂತೆ. ಹಾಗಾಗಿ ಅದು ಸುಳ್ಳಾದ ವಿಚಾರ ಆಗಿರುತ್ತೆ. ನಾಳೆಯ ದಿವಸ ವಾಸ್ತವಿಕವಾಗಿ ಯಾವ ಗ್ರಹಣದ ಆಚರಣೆಗಳು ಕೂಡ ಇಲ್ಲ. ಸದ್ಯಕ್ಕೆ ನೆಕ್ಸ್ಟ್ ವರ್ಷದವರೆಗೂ ಕೂಡ ಯಾವ ಗ್ರಹಣಗಳಿಲ್ಲ. ಮುಂದೆ ಬರ್ತಕ್ಕಂಥ ಗ್ರಹಣದ ಆಚರಣೆ ಮೂರು ಮೂರು ಎರಡು ಸಾವಿರದ ಇಪ್ಪತ್ತಾರು, ಅಂದ್ರೆ ಎರಡು ಸಾವಿರದ ಇಪ್ಪತ್ತಾರರ ಮಾರ್ಚ್ ತಿಂಗಳ ಮೂರನೇ ತಾರೀಕು ಚಂದ್ರಗ್ರಹಣ, ಖಗ್ರಾಸ ಚಂದ್ರಗ್ರಹಣ ಕಾಣಿಸಿಕೊಳ್ತಾ ಇದೆ. ಅಲ್ಲಿಯವರೆಗಂತೂ ಯಾವ ಗ್ರಹಣದ ಆಚರಣೆಗಳು ಕೂಡ ಇರೋದಿಲ್ಲ. ಹಾಗಾಗಿ ನೀವು ಫೇಸ್ಬುಕ್, ವಾಟ್ಸಪ್ ಸೇರಿದಂತೆ ಯಾವುದೇ ಟಿವಿ ಚಾನೆಲ್ಗಳಲ್ಲಿ ನೋಡತಕ್ಕಂಥ ಮಾಹಿತಿಗಳು ಸುಳ್ಳಾಗಿರುತ್ತೆ. ಎಲ್ಲಾದರೂ ನಾಳೆಯ ದಿವಸ ಅಂದ್ರೆ ಪಿತೃಪಕ್ಷದ ಕೊನೆಯ ದಿವಸವಾಗಿರ್ತಕ್ಕಂಥ ಅಮಾವಾಸ್ಯೆ ದಿವಸದಲ್ಲಿ ಗ್ರಹಣ ಇದೆ ಅಂತ ಹೇಳಿದ್ರೆ ಅದು ಸುಳ್ಳಾದ ಮಾಹಿತಿಯಾಗಿರುತ್ತೆ. ಹಾಗಾಗಿ ನೀವು ನಂಬಬೇಡಿ. ಯಾರಾದರೂ ಪ್ರಶ್ನೆಗಳನ್ನ ಕೇಳಿದ್ರೆ ಹೇಳಿಬಿಡಿ, ಯಾವ ಗ್ರಹಣಗಳು ಸದ್ಯಕ್ಕೆ ಇಲ್ಲ ಅಂತ ಈ ಮಾಹಿತಿಯನ್ನು ಹಂಚಿಕೊಳ್ಳಿ. ಅಮಾವಾಸ್ಯೆ ದಿವಸ ಸರ್ವಪಿತೃ ಪಕ್ಷದ ಕೊನೆಯ ದಿವಸವಾಗಿರೋ ಕಾರಣ ಅವತ್ತು ಅಧಿಕಾರಿಗಳಾಗಿರ್ತಕ್ಕಂಥವರು ಅಂದ್ರೆ ತಂದೆ ತಾಯಿಗಳು ಇಲ್ಲದೆ ಇರತಕ್ಕಂಥವರು ಪಿತೃಗಳನ್ನ ಸ್ಮರಣೆ ಮಾಡಿಕೊಂಡು ತರ್ಪಣಾದಿಗಳನ್ನ ಕೊಡಿ. ಇಷ್ಟು ಬಿಟ್ಟರೆ ಯಾವ ವಿಶೇಷವಾಗಿರ್ತಕ್ಕಂಥ ಆಚರಣೆಗಳಿರೋದಿಲ್ಲ. ಪಿತೃ ಸ್ಮರಣೆ ಮಾಡಿ ಪಿತೃ ಪಿತೃ ಸ್ತೋತ್ರಗಳನ್ನ ಅವಶ್ಯವಾಗಿ ಹೇಳಿಕೊಳ್ಳಿ ಬಿಟ್ರೆ ಯಾವ ಗ್ರಹಣದ ದೋಷಗಳಿಲ್ಲ, ಯಾವುದೇ ಗ್ರಹಣದ ಆಚರಣೆಗಳಿಲ್ಲ. ಸುಳ್ಳು ಮಾಹಿತಿಗಳನ್ನ ನಂಬಬೇಡಿ. ಈ ಮಾಹಿತಿಯನ್ನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಹೆಚ್ಚಿನ ಮಾಹಿತಿಗೋಸ್ಕರ ನನ್ನ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ಏನಾದರೂ ಡೌಟ್ ಇದ್ದವರು, ಸಂಶಯ ಇದ್ದವರು ಮೆಸೇಜ್ ಮಾಡಿ ಮತ್ತೆ ಫೋನ್ ಮಾಡಿ ಕೂಡ ಕೇಳಬಹುದು. ನಮಸ್ಕಾರ. ಹರೀಶ್ ಶ್ರೀನಿವಾಸ್.